Welcome back to Navya Deviprasad new video. ಇವತ್ತಿನ ನನ್ನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ನಾನು ವ್ಲಾಗ್ ಮಾಡಿರುವಂಥದ್ದು. ಸೊ ಬೆಳಗ್ಗೆಯಿಂದಲೇ ವ್ಲಾಗ್ ಶುರು ಮಾಡಿದೆ. ನನ್ನ ದಿನಚರಿ ಹೇಗಿರುತ್ತೆ ಅಂತ ಈ ವ್ಲಾಗಲ್ಲಿ ನೋಡ್ಬೋದು. ಅದಕ್ಕಿಂತಲೂ ಮುಖ್ಯವಾಗಿ ನಿಮಗೊಂದು ವಿಷಯನ ನಾನು ಹೇಳಲೇಬೇಕು. ಸೊ ನಾನು ಈ ವಿಡಿಯೋದಲ್ಲಿ ಮುಂದಕ್ಕೆ ಹೇಳ್ತಾ ಹೋಗ್ತೇನೆ. ತಮ್ನೇಲ್ ನೋಡುವಾಗಲೇ ನಿಮಗೆಲ್ಲ ತಿಳಿದಿರ್ಬೋದು ಅದು ಯಾವ ವಿಷಯ. ಸೊ ಬನ್ನಿ ಗೈಸ್, ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಬೆಳಿಗ್ಗೆ ಬೇಗನೆ ಎದ್ದು ಅಂಗಳೆಲ್ಲ ಗುಡಿಸಿ, ಆಮೇಲೆ ಬಾಗಿಲಿಗೆಲ್ಲ ನೀರೆಲ್ಲ ಹಾಕಿ ಚೆನ್ನಾಗಿ ಗುಡಿಸಿದೆ ನಾನು. ಅಷ್ಟೊತ್ತಿಗೆ ಡ್ರೆಸ್ ಕೂಡ ವಾಶ್ ಮಾಡಿಕೊಂಡೆ. ಹಾಗೆ ಮನೆಯೊಳಗಡೆ ಬಂದು ಮನೆಯೆಲ್ಲ ಗುಡಿಸಿ, ಮನೆ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಒರೆಸಿದೆ. ನೋಡಿ, ಬೆಳಿಗ್ಗೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಒಗ್ದಾಕಿದೆ. ಮತ್ತು ಇವತ್ತಿನ ಪರಿಸರ ನೋಡುವಾಗ ತುಂಬ ಖುಷಿ ಆಗ್ತಾ ಇತ್ತು. ಬಿಸಿಲಿತ್ತು ಬೆಳಿಗ್ಗೆನೇ ನೋಡುವಾಗ, ಯಾವಾಗಲೂ ಸ್ವಲ್ಪ ಮಳೆ ಬರ್ತಾ ಇತ್ತಲ್ಲ, ಸೊ ಇವತ್ತು ಹಾಗಲ್ಲ, ಸ್ವಲ್ಪ ಬಿಸಿಲಿತ್ತು. ನೋಡಿ, ತುಂಬ ಚೆನ್ನಾಗಿ ನೀರೆಲ್ಲ ಹಾಕಿ ಗುಡಿಸಿದೆ ನಾನು. ಆವರಣ ಎಲ್ಲ ತುಂಬಾ ಕ್ಲೀನ್ ಆಯಿತು, ನೀಟಾಯಿತು ಅಂತ ಸ್ವಚ್ಛತೆ ಎಲ್ಲ ಮಾಡಿ ಸ್ವಲ್ಪ ಈ ಕಡೆ ಬಂದು ನೋಡ್ತೇನೆ ಮಾರೆ. ನೋಡಿದರೆ ನೋಡಿ ಏನು ಕಾಣ್ತಾ ಉಂಟು ಅಂತ. ಯಪ್ಪ, ಹೆಗ್ಗಣ ಅದು ಎಷ್ಟು ದೊಡ್ಡದು, ಅಜ್ಜ ಆಗಿರಬೇಕು, ಅದಕ್ಕೆ ಅಷ್ಟು ದೊಡ್ಡದಾಗಿದೆ. ನನಗ್ಯಾಕೋ ಡೌಟ್, ಅದು ಮೇಲೆಯಿಂದ ಹಾರುವಾಗ ಬಿದ್ದು ಕಲ್ಲಿಗೆ ತಲೆ ಸಿಕ್ಕಿರಬೇಕು, ಹಾಗೆ ಅಲ್ಲೇ ಸತ್ತೋಗಿದೆ. ಒಮ್ಮೆ ಮನಸ್ಸಲ್ಲಿ ಅನಿಸಿತು, ಅಯ್ಯೋ ಪಾಪ ಅಂತ ಹೇಳಿ. ಮತ್ತೇನು ಮಾಡೋದಲ್ಲ. ಹಾಗೆ ಮನೆಯೊಳಗಡೆ ಬಂದು ನಾನು ನೆಲೆ ಎಲ್ಲ ಒರೆಸಿದೆ. ಅಷ್ಟೊತ್ತಿಗೆ ಹಸ್ಬೆಂಡ್ ದೇವರಿಗೆ ದೀಪ ಎಲ್ಲ ಹಚ್ಚಿದ್ರು. ಇನ್ನೇನು ದೋಸೆ ಮಾಡಬೇಕು ಅಂತೇಳಿ ಮನೆಯೊಳಗಡೆ ಬರ್ತೇನೆ, ಕರೆಂಟ್ ಇಲ್ಲ. ಬೆಳಗ್ಗೆಯಿಂದಲೇ ಕರೆಂಟ್ ಇರಲಿಲ್ಲ. ಇನ್ನೂ ತಿಂಡಿ ಮಾಡಬೇಕಲ್ಲ, ಹಾಗಾಗಿ ಉಪ್ಪಿಟ್ಟೆ ಮಾಡಿದೆ ನಾನು. ಪಟ್ಟಂತ ಆಗ್ತದೆ ಉಪ್ಪಿಟ್ಟು ಕೂಡ. ಹಾಗೆ ಕರೆಂಟಿಗೆ ವೆಯ್ಟ್ ಮಾಡುವಾಗ ಇನ್ನು ಮತ್ತೆ ದೋಸೆನೂ ಇಲ್ಲ ಉಪ್ಪಿಟ್ಟು ಇಲ್ಲ ಅಂತ ಆಗೋದು ಬೇಡ ಅಂತೇಳಿ ನಾನು ಉಪ್ಪಿಟ್ಟೆ ಮಾಡಿದೆ ಬೆಳಿಗ್ಗೆ. ಬೆಳಿಗ್ಗೆ ತಿಂಡಿ ಎಲ್ಲ ತಿಂದು ಪ್ರದ್ವಿನಿದು ಅಪ್ಪ ಹೋದರು. ಹಾಗೆಯೇ ಆಮೇಲೆ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಬಂದರು. ಊಟಕ್ಕೆ ಬಂದಾಗ ಪ್ರದ್ವಿನ್ ಬೆಳಿಗ್ಗೆಯಿಂದ ಹೇಳ್ತಿದ್ದ, ಅಮ್ಮ ನನಗೆ ಮನೆ ಮಾಡಿಕೊಡು, ಮನೆ ಮಾಡಿಕೊಡು ಅಂತ. ಅದು ನಾವು ಅವಾಗವಾಗ ತೆಗ್ದಿಡ್ತೇವೆ, ಅಂದರೆ ಅವನು ಆಟ ಆಡದಿದ್ರೆ ಯಾಕೆ ಸುಮ್ಮನೆ ಇಡೋದು ಅಂತೇಳಿ. ಸೊ ಹಾಗೆಯೇ ಮತ್ತು ಅವ್ರು ಬಂದ ತಕ್ಷಣ ನನಗೆ ಮನೆ ಮಾಡಿಕೊಡಿ ಅಂತ ಹೇಳ್ದ.
ಅಪ್ಪ ಮಗ ಕೂತ್ಕೊಂಡು ಮನೆ ಕಟ್ತಾ ಇದ್ದಾರೆ. ಇನ್ನೇನು ಕೆಲವೇ ನಿಮಿಷದಲ್ಲಿ ಈಗ ಮನೆ ಕೂಡ ರೆಡಿ ಆಗ್ತದೆ. ತುಂಬ ಹೊತ್ತು ಬಿಸಿಲೇ ಇತ್ತು. ಮಧ್ಯಾಹ್ನ ಏನೋ ಸ್ವಲ್ಪ ಮಳೆ ಬಂತು, ಮಳೆ ಜೊತೆ ಗಾಳಿ ಕೂಡ ಬಂತು. ಗಾಳಿ ಬಂದು ನೋಡಿ ಏನಾಗಿದೆ ಅಂತ ಹೇಳಿ, ಮರನೇ ಒಂದು ಅರ್ಧ ಬಿದ್ದಿದೆ, ಎಲ್ಲೋ ಸಿಕ್ಕಾಕೊಂಡಿದೆ, ಇಲ್ಲಾಂದರೆ ಪೂರ್ತಿ ಕೆಳಗೇನೆ ಬೀಳ್ತಾ ಇತ್ತು. ಆ ಮಳೆ ಹೋದ್ಮೇಲೆ ಮತ್ತೆ ವಾಪಸ್ ಇದೇ ಥರ ಆಯಿತು ವಾತಾವರಣ. ಈ ವಾತಾವರಣ ಬಂದು ಸ್ವಲ್ಪ ಹೊತ್ತಾದಾಗ ಮತ್ತೆ ಸ್ವಲ್ಪ ಕತ್ಲು ಕತ್ಲಾಗೋಕ್ಕೆ ಶುರುವಾಯಿತು. ಈ ವಾತಾವರಣ ಇದ್ರೆ ತುಂಬ ನೀಟಾಗಿ ಕಾಣ್ತಾ ಇದೆ ಅಲ್ವಾ? ಇದು ನಮ್ಮನೆ ಮುಂದೆ ಇರುವಂತಹ ಪರಿಸರ, ಹಚ್ಚ ಹಸಿರಾಗಿ ಕಾಣ್ತಾ ಇದೆ, ನೋಡಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ ಕೂಡ. ಒಂದು ಸ್ವಲ್ಪ ಹೊತ್ತಾದಾಗ ಮತ್ತೆ ಕತ್ಲಾಯಿತು, ಮತ್ತೆ ಬೆಳಕಾಗ್ತದೆ. ಅದೇ ಥರ ಅಲ್ವಾ ಮಳೆಗಾಲದಲ್ಲಿ.
ನಾನು ಅವಾಗಲೇ ತಮ್ಮನೆಯಲ್ಲಿ ಹಾಕಿದ್ದೆ ಅಲ್ವಾ, ಮಧ್ಯರಾತ್ರಿ 1 ಗಂಟೆ ಟೈಮಿಗೆ ನಮ್ಮ ಮನೆಗೆ ಯಾರೋ ಬಂದರು ಅಂತ. ಸೊ ನೋಡಿ, ಅವರ ಸ್ಟೋರಿ ಹೇಳ್ತೇನೆ.
ರಾತ್ರಿ 1 ಗಂಟೆ ಅಷ್ಟೊತ್ತಿಗೆ ಲೈಟ್ ಹಾಕಿದ್ವಿ ಮಾರ್ರೆ. ಲೈಟ್ ಹಾಕಿ ಹೀಗೆ ಸ್ವಿಚ್ ಬೋರ್ಡ್ ಹತ್ರ ನೋಡ್ತೇವೆ, ಹಾವು. ಅದು ಏನು ಹೊರಗಡೆಯಿಂದ ಬಂದಿರುವಂಥದ್ದು, ಮೇಲ್ಗಡೆ ತೂತಿದೆ. ಸೊ ಅಲ್ಲಿಂದ ಏನೋ ಬಂದಿರಬೇಕು. ನಿಜ ಅದು ದೇವರೇ ನಮ್ಮನ್ನೊಂದ್ಸರಿ ಎಬ್ಬಿಸಿದ ಥರ ಆಗಿದೆ. ಇಲ್ಲಾಂದರೆ ಅದು ಎಲ್ಲಿ ಹೋಗಿ ಬಚ್ಚಿಟ್ಕೊಳ್ತಾ ಆಯ್ತಾ ಗೊತ್ತಿಲ್ಲ. ಅಂತೂ ರಾತ್ರಿ ಬಂದು ಒಂದ್ಸರಿ ಈಗ ಹಸ್ಬೆಂಡ್ ಫಸ್ಟ್ ನೋಡಿದ್ದದನ್ನು, ಇದೇನು ಹಬ್ಬ ಅಂತ ಹೇಳಿದರು. ಅಷ್ಟೊತ್ತಿಗೆ ನೋಡುವಾಗ ಹಾವು, ಲೈಟೆಲ್ಲ ಪೂರ್ತಿ ಹಾಕುವಾಗ ಅದನ್ನು ಹೊರಗಡೆಗೆ ಓಡಿಸಿ ಅದನ್ನು ಕಳಿಸ್ಬೇಕಾದ್ರೆ ಸಾಧಾರಣ 2, 2:30 ಗಂಟೆ ರಾತ್ರಿಯಾಗಿದೆ. 1 ಗಂಟೆಗೆ ನಾವು ಅದನ್ನು ನೋಡಿದವರು. ಅಂದರೆ ಹೊರಗಡೆ ಹಾಕದಿದ್ದರೆ ಒಳಗಡೆ ಎಲ್ಲಾದರೂ ಹೋಗಿ ಬಚ್ಚಿಟ್ಕೊಂಡ್ರೆ ತುಂಬ ಕಷ್ಟ ಆಗ್ತದಲ್ಲ. ಸೊ ಹಾಗಾಗಿ ಅಂತೂ ಇಂತೂ ಹೊರಗಡೆ ಅಂತೂ ಕಳಿಸಿ ಬಿಟ್ವಿ. ಮತ್ತು ಕೊಲ್ಲಕ್ಕೆಲ್ಲ ಹೋಗಲಿಲ್ಲ, ಯಾಕೆ ಸುಮ್ಮನೆ ಅಂತ ಹೇಳಿ. ಮತ್ತು ತುಂಬ ದೂರಕ್ಕೆ ಆ ಕಡೆ ಕಳಿಸಿಬಿಟ್ವಿ ಅದನ್ನು ರಾತ್ರಿಯೇ.
ಅದು ನೋಡಿ, ಆ ತೂತಿಂದ ಬಂದಿರಬೇಕು. ಅಲ್ಲಿ ತೂತು ಕಾಣ್ತಿದೆ ಅಲ್ಲ, ಅಲ್ಲಿಂದ ಬಂದು ನೇರ ಅದು ಇಲ್ಲಿ ಮಲಗಿತ್ತು. ನನಗೆ ಅಂದರೆ ನಾನು ಕೋಣೆಯಲ್ಲೇ ಇಟ್ಟಿದ್ದೆ ಮೊಬೈಲ್. ಪಟ್ಟ ಬಂದು ಇದನ್ನು ನೋಡುವಾಗ ಮೊಬೈಲ್ ತರಲಿಕ್ಕೆ ಅಷ್ಟು ಅಂದರೆ ಟೈಮ್ ಸಾಕಾಗಲಿಲ್ಲ. ಅಂದರೆ ಇದೇನಾದರೂ ಮತ್ತೆ ಒಳಗಡೆ ಬಂದು ಕೂತ್ಕೊಂಡ್ರೆ ಮೊದಲು ಓಡಿಸುವ ಅಂತೇಳಿ ಓಡಿಸೋ ಪ್ರಯತ್ನ ಮಾಡಿದ್ವಿ ನಾವು. ಆ ಕಡೆ ಈ ಕಡೆ ಹೋದಾಗ ಕೆಳಗಡೆ ಇಳಿದು ಬಂದು ಎಲ್ಲಾದರೂ ಕೂತ್ಕೊಂಡ್ರೆ ಮತ್ತೆ ಕಷ್ಟ ಅಲ್ವಾ? ಹಾಗಾಗಿ ನಾನು ವೀಡಿಯೋ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ, ನಾಳೆ ಸ್ಟೋರಿ ಹೇಳುವ ಅಂತ ಹೇಳಿ.
ನಾವು ಮೊಬೈಲಲ್ಲೆಲ್ಲ ನೋಡಿದ್ವಿ, ಹಾವು ಬಂತು ಮನೆಯೊಳಗಡೆ, ಆ ಥರ ಈ ಥರ ಈ ಮಳೆಗಾಲ ಸಮಯದಲ್ಲಿ ಅಂತ. ನಿನ್ನೆ ನಮ್ಮನೇಲಿ ನೋಡಿ ಅಪ್ಪ, ನನಗಿವಾಗ ಎಲ್ಲಿ ನೋಡಿದರೂ ತುಂಬ ಭಯ ಆಗ್ತದೆ. ಹಾವಿರ್ಬೋದಾ ಆ ಥರ ಎಲ್ಲ ಏನೋ ಒಂಥರ ಭಯ, ಅಂದರೆ ರಾತ್ರಿ ಹೊತ್ತು ಅದನ್ನು ನೋಡಿದ್ದಲ್ವಾ. ಓಕೆ, ಈ ಸ್ಟೋರಿನ ಇಲ್ಲಿ ಎಂಡ್ ಮಾಡ್ತಾ ಇವತ್ತಿನ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಮತ್ತೆ ಕಂಟಿನ್ಯೂ. ಹಾಗೆ ಪ್ರದ್ವಿ ನೋಡಿ ಆಟ ಆಡ್ತಾ ಇದ್ದಾನೆ ಅವನಷ್ಟಕ್ಕೇ ಅವನು JCB ಮತ್ತು ಟಿಪ್ಪರ್ ಹಿಡ್ಕೊಂಡು. ನಾನು ಇನ್ನೇನು ರಾತ್ರಿದು ಮತ್ತೆ ಶುರುವಾಗಬೇಕು ಅಂತೇಳಿ ಅನ್ನ ಎಲ್ಲ ಇಟ್ಟೆ, ಇನ್ನೇನು ಪದಾರ್ಥಕ್ಕೆ ಶುರು ಮಾಡುವ ಅಂತ. ಅಷ್ಟೊತ್ತಿಗೆ ಪ್ರದ್ವಿ ಸಂಜೆಗೆ ನನಗೆ ಹಸಿವೆ ಆಗ್ತದೆ ಅಮ್ಮ ಅಂತ ಹೇಳ್ದ. ಆಗಲೇ ಅವನಿಗೆ ದೋಸೆ ಮಾಡಿಕೊಟ್ಟೆ.
ಪ್ರದ್ವಿದು ಸಂಜೆ ತಿಂಡಿ ಎಲ್ಲ ತಿಂದ ತಕ್ಷಣ ಪ್ರದ್ವಿದು ಫ್ರೆಂಡ್ಸ್ ಬಂದರು. ಬಂದೊಂದು ಸ್ವಲ್ಪ ಹೊತ್ತು, ಜಾಸ್ತಿ ಹೊತ್ತು ಇರಲ್ಲ ಅವ್ರು, ಯಾಕೆಂತೇಳಿದ್ರೆ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ಇನ್ನು ಹೋಮ್ವರ್ಕ್ ಮಾಡೋದು, ಓದೋದು, ಬರೆಯೋದು ಇದ್ದೇ ಇರ್ತದೆ. ಹಾಗಾಗಿ ಸಂಜೆ ಟೈಮಲ್ಲಿ ಒಂಚೂರು ಹೊತ್ತು ಬರೋಣ ಅಂತ ಹೇಳಿ ಬಂದರು. ಅವರ ಸ್ಕೂಲಿದು ಫಸ್ಟ್ ಡೇ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳಿ ಈಗ ನಮ್ಮ ಜೊತೆ ಹಂಚಿಕೊಳ್ತಾರೆ. ಸೊ ಬನ್ನಿ.
ಹಾಯ್ ಮಕ್ಕಳೇ.
ಹಾಯ್ ಅಕ್ಕ.
ಇವತ್ತು ನಿಮಗೆ ಫಸ್ಟ್ ಡೇ ಯಾವ ರೀತಿ ಇತ್ತು ಶಾಲೆಯಲ್ಲಿ ಅಂತ ಹೇಳ್ಬೇಕು ಇವಾಗ.
ಫುಲ್ ಜಾಲಿ ಇತ್ತು. ಮತ್ತೆ ನಾವು ಆಟ ಆಡಿದ್ವಿ, ಡ್ರಾಯಿಂಗ್ ಮಾಡಿದ್ವಿ, ಕ್ರಾಫ್ಟ್ ಮಾಡಿದ್ವಿ, ತುಂಬಾನೇ ಜಾಲಿ ಇತ್ತು.
ಡ್ರಾಯಿಂಗ್ ಮಾಡಿದ್ವಿ,
ಮತ್ತೆ ಮಕ್ಕಳ ಮನೆ LKG UKG ಸ್ಟೂಡೆಂಟ್ಸಿಗೆಲ್ಲ ಅಂಬ್ರೆಲ್ಲಾ ಮತ್ತೆ ಬ್ಯಾಗ್, ವಾಟರ್ ಬಾಟಲ್, ಹಾಗೆ ಬುಕ್ಸ್ ಎಲ್ಲ ಕೊಟ್ಟರು.
ಕೊಡೆ, ಬ್ಯಾಗ್ ಅಥವಾ
ನಮಗೆ ಇವತ್ತು ಆಟ ಆಡೋಕ್ಕೆ ಬಿಟ್ಟಿದ್ರು ಸಂಜೆ. ಆಗ ತುಂಬ ಚೆನ್ನಾಗಿ ಆಟಾಡಿದ್ವಿ. ಕ್ಲಾಸ್ ಟೀಚರ್ಸ್ ಹತ್ರ ಹೋಗಿ ಕಾಲಿಗೆ ಅಡ್ಡ ಬಿದ್ದು ಇನ್ಮೇಲೆ ಕೂಡ ನೀವೇ ಬರ್ಬೇಕಂತ ಹೇಳಿಬಿಟ್ಟು ಸಿಕ್ಸ್ತ್ ಕ್ಲಾಸಿಗೆ ಹೋದ್ವಿ ನಾವು. ಸಂಜೆ ಅಂತೂ ಫುಲ್ ಜಾಲಿ ಮಾಡಿದ್ವಿ.
ಊಟ ಮತ್ತೆ
ಊಟ ಮಾಡಿದ್ವಿ, ಮತ್ತೆ ಮೊಟ್ಟೆ ಚಿಕ್ಕಿ. ಆಮೇಲೆ ಕೆಲವೊಂದು ದಿನಗಳೆಲ್ಲ ನಮ್ಮ ಸ್ಕೂಲಲ್ಲಿ ಮೊಟ್ಟೆ ಪಾಯಸ ಮಾಡಿದ್ರು.
ಪಾಯಸ
ಮತ್ತೆ ಕೆಲವೊಂದು ದಿನಗಳೆಲ್ಲ ನಮ್ಮ ಸ್ಕೂಲಲ್ಲಿ ಈ ಮೊಟ್ಟೆ ಕೊಡ್ತಾರೆ. ಮೊಟ್ಟೆ ಬೇಕಾದವರಿಗೆ ಮೊಟ್ಟೆ, ಚಿಕ್ಕಿ ಬೇಕಾದವರಿಗೆ ಚಿಕ್ಕಿ ಹಾಗೆ ಕೊಡ್ತಾರೆ.
ಮತ್ತೆ ಚಿಕ್ಕಿ ಅದು
ತುಂಬಾ ಜಾಲಿ ಮಾಡಿದ್ವಿ ಇವತ್ತಂತೂ. ಈಗ ನೋಡಿ ಮಳೆ ಕೂಡ ಬರ್ತಿದೆ, ಸ್ಕೂಲಲ್ಲಿ ಕೂಡ ಮಳೆ ಬರ್ತಿತ್ತು. ಕೃಪಾ, ನಾನೇ ಆಗೋದಿಂದ ಮಾತಾಡ್ತಿದ್ದೇನೆ, ನಿನಗೆ ಹೇಗೆ ಅನಿಸಿತು ಸ್ಕೂಲಲ್ಲಿ?
ಜಾಲಿತ್ತು.
ಏನೆಲ್ಲ ಆಟ ಆಡಿದ್ವಿ
ನಾವು ಇದು ಅಂತ ಡ್ಯಾನ್ಸ್ ಮಾಡುದು
ಹೊರಗಡೆ ಎಲ್ಲ ಆಟ ಆಡ್ಲಿಕ್ಕೆ ಹೋಗ್ಲಿಲ್ಲ?
ಆಟಾಡಿದ್ದೇವೆ.
ಏನ್ ಆಟ ಆಡಿದ್ವಿ?
ಪಾರ್ಕಲ್ಲಿ ಎಲ್ಲ ಹೋಗಿದ್ದೇವೆ.
ಪಾರ್ಕಿಗೆ ಹೋಗಿ ಏನೆಲ್ಲ ಆಟ ಆಡಿದ್ರಿ? ಯಾವ್ದ್ರಲ್ಲೆಲ್ಲ ಆಟ ಆಡಿದ್ರಿ?
ಸೀಸೋ ಹಾಗೆ ಜಾರ್ಮಂಡಿ ಜೋಕಾಲಿ ಎಲ್ಲ ಆಟಾಡಿದ್ವಿ.
ಮತ್ತೆ ನಾವು ಇನ್ನೇನೋ ತಡ ಆಯ್ತು, ನಾವಿನ್ನು ಹೋಗ್ಬೇಕಷ್ಟೇ.
ದುಡ್ಡಿಲ್ಲ.
ಆದ್ರೆ ಒಂದ್ ಮಾತ್ರ ಮರಿಬೇಡಿ, ನವ್ಯಕ್ಕ ಯೂಟ್ಯೂಬ್ ಚಾನಲ್ ಅಲ್ಲೂ ಇದ್ದಾರೆ, ಇನ್ಸ್ಟಾಗ್ರಾಮ್ ಅಲ್ಲೂ ಇದ್ದಾರೆ, ಫೇಸ್ಬುಕ್ ಅಲ್ಲೂ ಇದ್ದಾರೆ.
ಮತ್ತೆ ನಾನೇ
ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾದಲ್ಲಿ ಫಾಲೋ ಮಾಡಿ, ಹಾಗೆ ಫೇಸ್ಬುಕ್ ಅಲ್ಲಿ ಲೈಕ್ ಅಂತ ಕೊಡೋದನ್ನ ಮರಿಲೇಬೇಡಿ.
ಅಕ್ಕ ಅಕ್ಕ
ಹಾಗೆ ನವ್ಯಕ್ಕಂತೂ ಪರ್ಫೆಕ್ಟ್ ಆದ ಚೆನ್ನಾಗಿರೋ ವಿಡಿಯೋ ಮಾಡ್ತಾರೆ, ನಮ್ಮನ್ನೆಲ್ಲ ಪರಿಚಯ ಮಾಡಿಸ್ತಾರೆ, ನಮ್ಮ ಪ್ರತಿಭೆಯನ್ನೆಲ್ಲ ಎಲ್ಲರ ಮುಂದೆ ತೋರಿಸ್ತಾರೆ.
ನಮ್ಮನ್ನೆಲ್ಲ ಪರಿಚಯ ಮಾಡ್ತಾರೆ, ಹಾಗೆ ಪರಿಚಯ
ಹಾಗೆ ನಮಗೆ ಎಕ್ಸಾಮ್ ಇರ್ಬೇಕಾದ್ರೆ ನವ್ಯಕ್ಕ ತುಂಬಾ ಚೆನ್ನಾಗಿ ಹೇಳಿಕೊಡ್ತಿದ್ರು, ಮತ್ತೆ ಟ್ಯೂಷನ್ ಎಲ್ಲ ಕೊಡ್ತಿದ್ರು. ಬಾಯ್
ಬಾಯ್
ಧನ್ಯವಾದಗಳು.
ಬಾಯ್ ಮಾಡು.
ಹಾಯ್.
ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.
ಸಬ್ಸ್ಕ್ರೈಬ್ ಮಾಡಬೇಡಿ.